ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಈ ಒಳ್ಳೆಯ ಅಭ್ಯಾಸಗಳನ್ನ ಪ್ರತಿಯೊಬ್ಬರೂ ಸಹ ತಿಳಿದುಕೊಳ್ಳಿ. ದಯಮಾಡಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಮೊದಲನೆಯದಾಗಿ, ರಾತ್ರಿಯ ವೇಳೆಯಲ್ಲಿ ಕರಿದ ಹಾಗೂ ಖಾರದ ಮತ್ತು ಕೊಬ್ಬು ಇರುವ ಪದಾರ್ಥಗಳನ್ನ ಸೇವನೆ ಮಾಡುವುದು ಕಡಿಮೆ ಮಾಡಬೇಕು. ಎರಡನೆಯದಾಗಿ, ತಮಗೆ ಶಕ್ತಿ ಇರುವಷ್ಟು ಮಾತ್ರ ಕೆಲಸವನ್ನು ಮಾಡಬೇಕು. ಅತಿಯಾಗಿ ಕೆಲಸ ಮಾಡಿ ಆಯಾಸ ಮಾಡಿಕೊಳ್ಳಬಾರದು. ಮೂರನೆಯದಾಗಿ, ಮಲಗುವ ಕೋಣೆಯಲ್ಲಿ ಅತಿ ಹೆಚ್ಚು ಗಾಳಿ ಬೆಳಕು ಬರುವಂತೆ ನೋಡಿಕೊಳ್ಳಿ. ನಾಲ್ಕನೆಯದಾಗಿ, ತನ್ನ ವಯಸ್ಸಿಗೆ ತಕ್ಕಂತೆ ಯೋಗ ವ್ಯಾಯಾಮವನ್ನ ಮಾಡಬೇಕು. ಐದನೆಯದಾಗಿ, ಆಹಾರ ಸೇವಿಸುವಾಗ ನಿರಾಳ ಮನಸ್ಥಿತಿಯಿಂದ ಸೇವಿಸಬೇಕು. ಆರನೆಯದಾಗಿ, ಹೊರಗಿನ ಆಹಾರ ಸೇವನೆಯಿಂದ ಶರೀರಕ್ಕೆ ಯಾವುದೇ ಪೋಷಕಾಂಶ ದೊರೆಯುವುದಿಲ್ಲ, ಆದರೆ ಶರೀರದ ತೂಕ ಮಾತ್ರ ಹೆಚ್ಚಾಗುತ್ತದೆ. ಏಳನೆಯದಾಗಿ, ಹುಳಿ ಪದಾರ್ಥಗಳನ್ನ ಹೆಚ್ಚಾಗಿ ಸೇವಿಸಬಾರದು. ಎಂಟನೆಯದಾಗಿ, ಆಲ್ಕೋಹಾಲ್ ಸೇವನೆಯನ್ನ ತ್ಯಜಿಸುವುದು ಉತ್ತಮ, ಇಲ್ಲದಿದ್ದರೆ ಇದು ನಿಮ್ಮ ಜೀವನವನ್ನೇ ಹಾಳು ಮಾಡುತ್ತದೆ. ಒಂಬತ್ತನೆಯದಾಗಿ, ಕೋಪ ತಾಪಗಳನ್ನ ದೂರ ಮಾಡಿಕೊಳ್ಳಿ, ಶಾಂತಿಯನ್ನ ಕಾಪಾಡಿಕೊಳ್ಳಿ, ಶಾಂತವಾಗಿರುವುದನ್ನ ಕಲಿತುಕೊಳ್ಳಿ. ಹತ್ತನೆಯದಾಗಿ, ಆಹಾರದಲ್ಲಿ ಹಸಿರು ತರಕಾರಿ ಹಾಗೂ ಹಣ್ಣುಗಳ ಸೇವನೆಯನ್ನ ಮಾಡುವುದು ಒಳ್ಳೆಯದು. ಹನ್ನೊಂದನೆಯದಾಗಿ, ಆತಂಕ ಕಡಿಮೆ ಮಾಡುವ ಮಾತ್ರೆಗಳು ಮತ್ತು ನಿದ್ರೆ ಮಾತ್ರೆಗಳ ಸೇವನೆ ಎಂದಿಗೂ ಸಹ ಮಾಡಬಾರದು. ಹನ್ನೆರಡನೆಯದಾಗಿ, ನಡೆದಾಡುವಾಗ, ಕುಳಿತುಕೊಂಡಾಗ, ಮಲಗಿದಾಗ ಬೆನ್ನು ನೇರವಾಗಿರಬೇಕು ಹಾಗೂ ಆತ್ಮವಿಶ್ವಾಸದಿಂದ ಇರಬೇಕು. ಹದಿಮೂರನೆಯದಾಗಿ, ಪ್ರತಿನಿತ್ಯ ಹಲ್ಲು ಒಸಡು ನಾಲಿಗೆಯನ್ನ ಶುಭ್ರವಾಗಿಟ್ಟುಕೊಳ್ಳಬೇಕು. ಹದಿನಾಲ್ಕನೆಯದು, ಪ್ರತಿದಿನವೂ ಕ್ರಮವಾಗಿ ಮಲವಿಸರ್ಜನೆ ಆಗುವಂತೆ ನೋಡಿಕೊಳ್ಳಬೇಕು. ಹದಿನೈದು, ಯಾವುದೇ ಆಹಾರವನ್ನ ಅತಿಯಾಗಿ ಸೇವನೆ ಮಾಡಬಾರದು. ಹದಿನಾರನೆಯದಾಗಿ, ದಿನಕ್ಕೆ ಒಂದು ಬಾರಿ ಸಾಯಂಕಾಲ ಹೊರಗಡೆ ಶುದ್ಧವಾದ ಗಾಳಿಯಲ್ಲಿ ನಡೆದಾಡಬೇಕು. ಹದಿನೇಳು, ಮಲ ವಿಸರ್ಜನೆ ಮಾಡಲು ಭಾರತೀಯ ಪದ್ಧತಿಯಲ್ಲಿ ಕುಳಿತುಕೊಳ್ಳುವುದು ಒಳ್ಳೆಯದು. ಹದಿನೆಂಟು, ಪ್ರತಿನಿತ್ಯ ಗಂಧಕ, ಕರ್ಪೂರ, ತುಳಸಿ ಎಲೆ, ಬೇವಿನ ಕಡ್ಡಿಯಿಂದ ಮನೆಯಲ್ಲಿ ಹೊಗೆ ಹಾಕಿ ಗಾಳಿಯನ್ನ ಶುದ್ಧವಾಗುವಂತೆ ಮಾಡಬೇಕು. ಇದರಿಂದ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿ ಪ್ರವೇಶ ಮಾಡುವುದಿಲ್ಲ. ಒಂದು ವೇಳೆ ಇದ್ದರೂ ಸಹ ಹೊರಗೆ ಹೋಗುತ್ತದೆ. ಹತ್ತೊಂಬತ್ತು, ನಿದ್ರೆ ಮಾತ್ರೆಯನ್ನ ಉಪಯೋಗಿಸಿದರೆ ಪಾರ್ಶ್ವವಾಯು ಒಡೆಯುವ ಸಾಧ್ಯತೆ ಇದೆ. ಹೌದು, ಇದರಿಂದ ನೀವು ಬೇಗ ಮರಣಕ್ಕೆ ಗುರಿಯಾಗುವಿರಿ. ಇಪ್ಪತ್ತು, ಮೆದುಳು ತನ್ನ ಕ್ರಿಯಾಶಕ್ತಿಯನ್ನ ಕಳೆದುಕೊಳ್ಳುವ ಮಾದಕ ವಸ್ತುಗಳನ್ನ ನೀವು ಉಪಯೋಗಿಸಬಾರದು. ಇಪ್ಪತ್ತೊಂದು, ವಾರಕ್ಕೆ ಒಂದು ದಿನವಾದರೂ ಉಪವಾಸ ಮಾಡುವುದನ್ನ ರೂಢಿ ಮಾಡಿಕೊಳ್ಳಬೇಕು. ಇಪ್ಪತ್ತೆರಡು, ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಔಷಧಿಗಳನ್ನ ನೀವು ಬಳಸಬಾರದು. ಇಪ್ಪತ್ಮೂರು, ಹಸ್ತಮೈಥುನ ಚಟ ಒಳ್ಳೆಯದಲ್ಲ. ಅದು ಅತಿಯಾದರೆ ಅದು ನಿಮ್ಮ ಮುಖದ ಕಾಂತಿಯನ್ನ ಕಡಿಮೆ ಮಾಡುತ್ತದೆ ಹಾಗೂ ಶರೀರದಲ್ಲಿ ಶಕ್ತಿ ನಿಶಕ್ತಿಯಾಗುತ್ತದೆ. ಕೂದಲು ಉದುರುವಿಕೆ ಇದೆಲ್ಲದಕ್ಕೂ ಅತಿ ದೊಡ್ಡ ಕಾರಣವಾಗಿದೆ. ಇಪ್ಪತ್ನಾಲ್ಕು, ಅತಿ ಹೆಚ್ಚಾಗಿ ಕಾಫಿ ಕುಡಿಯುವುದನ್ನ ನಿಲ್ಲಿಸಿ. ಪೂರ್ತಿಯಾಗಿ ನಿಲ್ಲಿಸಿದರೆ ಇನ್ನೂ ಉತ್ತಮ. ಇಪ್ಪತ್ತೈದು, ದಿನಕ್ಕೆ ಎರಡು ವೇಳೆ ಆಹಾರವನ್ನು ಸೇವಿಸುವವನು, ಎರಡು ಬಾರಿ ಮಲವಿಸರ್ಜನೆ ಮಾಡುವವನು, ಅಲ್ಪ ಪ್ರಮಾಣದಲ್ಲಿ ಸ್ತ್ರೀ ಸಂಭೋಗವನ್ನ ಮಾಡುವವನು, ಸದಾ ಎಡಗಡೆ ಮಲಗುವವನು ಮತ್ತು ಚಿಂತೆಯನ್ನ ದೂರವಿಡುವ ಶಕ್ತಿಯನ್ನ ಪಡೆದವನು ದೀರ್ಘಾಯುಷಿಯಾಗುತ್ತಾನೆ.